ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ ಹಾಗೂ ನಮ್ಮ ಸತ್ಯದರ್ಶನ ಚಾನಲ್ಗೆ ಸ್ವಾಗತ. ಶರಣ ಬಂಧುಗಳೇ, ನಾವು ನಿನ್ನೆ ಏನು ವಿಷಯ ಚರ್ಚೆ ಮಾಡಾಕತ್ತಿದ್ದೀವಪ್ಪ ಅಂತಂದ್ರೆ, ದೇವರನ್ನ ನಂಬಬೇಕು, ದೇವರಿಗೋಸ್ಕರ ನಾವು ಸಮಯವನ್ನು ಮೀಸಲಿಡಬೇಕು, ಹಂಗಿದ್ರೆ ದೇವ್ರು ನಮ್ಮ ಹಿಂದೆ ಯಾವಾಗಲೂ ಸದಾ ನಿಧಿ ಇರ್ತಾನ ಅಂತ ನಾನು ನಿಮಗೆ ಹೇಳಿದ್ದೆ. ಅಷ್ಟೇ ಅಲ್ಲದೆ ಯಾವ ರೀತಿ ಇರ್ತಾನ ದೇವರು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ನಾವು ಒಂದು ಉದಾಹರಣೆಯನ್ನು ನೋಡ್ಬೋದು. ಏನ್ರಿ ಅಂತಂದ್ರೆ, ಒಬ್ಬ ವ್ಯಕ್ತಿ ಏನು ಮಾಡ್ತಾನಂತ, ದೇವ್ರ ಹತ್ರ ಹೋಗ್ತಾನಂತ. ದೇವ್ರ ಹತ್ರ ಹೋದಾಗ ಅದಕ್ಕೆ ಅವಾಗ ದೇವ್ರು ಕೇಳ್ತಾನೋ, ಏನಪ್ಪ ನನ್ನ ಕಡೆ ಬಂದಿ ಅಂತ ದೇವ್ರು ಕೇಳ್ತಾನ. ಅದಕ್ಕೆ ವ್ಯಕ್ತಿ ಅಂತಾನು, ಏನಿಲ್ಲಪ್ಪ, ನೀ ಯಾವಾಗಲೂ ನನ್ನ ಜೊತೆ ಇರಬೇಕು, ಅದ ನನ್ನ ಆಸೆ ಐತಿ, ಅದಕ್ಕೆ ನಾನು ನಿನ್ನ ಕೇಳ್ಕೊಂಡು ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗಕ್ಕೆ ಬಂದೀನಿ ಅಂತ ಹೇಳ್ತಾನೆ. ಅದಕ್ಕೆ ದೇವ್ರೇನು ಹೇಳ್ತಾನೋ, ಆಯಿತು ಸರಿ, ನೀನು ಆಸೆ ಪಡಾಕತ್ತೀಯಲ್ಲ, ನಾನು ನಿನ್ನ ಜೊತೆ ಬರ್ತೀನಿ, ನೀ ಹೋಗು ಅಂತ ಹೇಳ್ತಾನೆ. ಅದಕ್ಕೆ ವ್ಯಕ್ತಿ ಕೇಳ್ತಾನ, ಹೌದು ನೀ ಏನೋ ಬರ್ತೀನಂದಿ, ಮತ್ತು ನೀ ನನ್ನ ಜೊತೆ ಅದಿ ಅನ್ನೋದಕ್ಕೆ ಕುರುಹು ಏನು, ಏನಾರು ಗುರ್ತು ಬೇಕಲ್ಲ, ನಾನು ಹಂಗೆ ಹೆಂಗೆ ನಂಬುದು ನಿನ್ನನ್ನು ಅಂತ ದೇವ್ರು ನಾವು ಕೇಳ್ತಾನೆ. ಅದಕ್ಕೆ ದೇವ್ರು ಹೇಳ್ತಾನ, ಅಷ್ಟ ಹೌದಿಲ್ಲೋ, ನೀ ದಿನಾ ನಡ್ ನಡೀತಾ ನಡೀತಿರ್ತಿಯಲ್ಲಪ್ಪ, ನಿನ್ನ ಜೊತೆ ನೀ ನಡೆದಾಗ ನಿನ್ನ ಜೊತೆ ಇನ್ನೂ ಎರಡು ಹೆಜ್ಜೆ ಮೂಡಿರ್ತಾವೆ, ನಿನ್ನೂ ಎರಡು ಇನ್ನೂ ಎರಡು ಹೆಜ್ಜೆ ಯಾವ ಯಾರೂ ಆಗಿರ್ತಾವು, ನನ್ನೂ ಆಗಿರ್ತಾವೆ. ಹಂಗೆ ನೀ ನಡ್ಕೊಂತ ನಡ್ಕೊಂತ ಹೋದಂಗೆ ಏನಾಗ್ತಾವು, ಒಟ್ಟ ನಾಲ್ಕು ಹೆಜ್ಜೆ ಮೂಡ್ತಾವು, ಎರಡು ನಿನ್ನೂ ಎರಡು ನನ್ನು. ಅಂದ್ರೆ ನೀ ತಿಳ್ಕೊಬೇಕು, ನಾ ಯಾವಾಗಲೂ ನಿನ್ನ ಜೊತೆ ಅದೀನಿ ಅಂತ ತಿಳ್ಕೊಬೇಕು. ಅದಕ್ಕೆ ಆ ವ್ಯಕ್ತಿ ಕೇಳ್ತಾನು, ಆಯ್ತಪ್ಪ ಯಾವಾಗಲೂ ನೀ ನನ್ನ ಜೊತೆ ಇರ್ತೀ, ಮತ್ತು ಮನುಷ್ಯರಂತೂ ಕಷ್ಟ ಬಂತಂದ್ರೆ ನಮ್ಮ ಜೊತೆ ಇರಂಗಿಲ್ಲ, ಮತ್ತು ನೀನು ನನ್ನ ಕಷ್ಟ ಬಂದಾಗ ನೀ ಕೈ ಬಿಟ್ಟು ಹೋಗಂಗಿಲ್ಲ ಹೌದಿಲ್ಲೋ ಅಂತ ಕೇಳ್ತಾನೋ. ಅದಕ್ಕೆ ದೇವ್ರು ಹೇಳ್ತಾನೋ, ಇಲ್ಲಪ್ಪ ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗುದಿಲ್ಲ, ಯಾವಾಗಲೂ ಸದಾ ನೀ ನಿನ್ನ ಜೊತೆಗೆ ಇರ್ತೀನಿ ಅಂತ ದೇವರು ಆ ವ್ಯಕ್ತಿಗೆ ಮಾತು ಕೊಡ್ತಾನೋ. ಆ ವ್ಯಕ್ತಿ ಜೀವನ ಹಂಗೆ ಶುರು ಆಗ್ತತಿ. ನೋಡ್ತಾನು, ನಡಿತಾನು, ಸ್ವಲ್ಪ ದೂರ ನಡಿತಾನು, ನೋಡ್ತಾನು, ಎರಡು ಹೆಜ್ಜೆ ಇರ್ತಾವು, ಸ್ವಲ್ಪ ದೂರ ನಡಿತಾನು, ನೋಡ್ತಾನು, ಎರಡು ಹೆಜ್ಜೆ ಇರ್ತಾವು. ಹಂಗೆ ಜೀವನ ಎಲ್ಲ ಹೋಗ್ಬೇಕಾದ್ರೆ ಒಂದ್ಸರಿ ಮನುಷ್ಯನಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಬಂದ್ಬಿಡ್ತತಿ. ಆ ಕಷ್ಟದುದ್ದಕ್ಕೂ ಆ ಕಷ್ಟದ ಸಮಯದೊಳಗೆಲ್ಲನೂ ಅವ ನಡೀತಾ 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 ಹೋದಂಗೆ ನೋಡ್ತಾ ಇರ್ತಾನ. ಆದ್ರೆ ಅವನ ಜೊತೆಗಿರ್ತಕ್ಕಂಥ ಎರಡು ಹೆಜ್ಜೆ ಅವನು ಮೂಡಿರಂಗೆ ಇಲ್ಲ.
ಅದಕ್ಕೆ ಅವ ಅನ್ಕೋತಾನು, ಭಾಳ ಬೇಜಾರು ಮಾಡ್ಕೋತಾನು, ಭಾಳ ನೊಂದ್ಕೋತಾನು. ನೊಂದ್ಕೊಂಡು ಆಮೇಲೆ ಕಷ್ಟದ ಸಮಯ ಎಲ್ಲ ಮುಗಿದು ಹೊಕ್ಕತ್ತ ಒಂದು. ಕಷ್ಟದ ಸಮಯ ಮುಗಿದು ಹೋದ್ಮೇಲೆ ಆಮೇಲೆ ನೋಡ್ತಾನ ಮತ್ತೆ ಎರಡು ಹೆಜ್ಜೆ ಅವನ ಜೊತೆಗಿರ್ತಾವ. ಅದಕ್ಕೆ ಅವಂತಾನ, ಅಲ್ಲಪ್ಪ ಮನುಷ್ಯರಗತೆ ನಾನು ನಿನ್ನ ಬಿಟ್ಟು ಹೋಗುದಿಲ್ಲ ಅಂತ ನನಗೆ ಮಾತು ಕೊಟ್ಟಿದ್ದಿ, ನೀನು ಹಂಗೆ ಮಾಡಿದೆಲ್ಲ, ನಾನು ಇಷ್ಟು ದಿನ ಕಷ್ಟದಾಗಿದ್ನಿ, ನೀ ನನ್ನ ಜೊತೆ ಇರಲಿಲ್ಲ, ಇವಾಗ ಬಂದೇನು, ನನ್ನ ಕಷ್ಟ ಎಲ್ಲ ಮುಗಿದ್ಮೇಲೆ ಬಂದೇನು ಅಂತ ಕೇಳ್ತಾನ. ಅದಕ್ಕೆ ದೇವ್ರು ಹೇಳ್ತಾನು, ಯಾಕೋ ಹಂಗೆ ಅನ್ಕೋತಿ, ನಾನು ನಿನ್ನ ಜೊತೆಗೇ ಇದ್ನಿ, ಅದು ನಿನಗೆ ಗೊತ್ತಾಗಿಲ್ಲ. ಅದಕ್ಕೆ ಮನುಷ್ಯ ಹೇಳ್ತಾನು, ಇಲ್ಲ ನೀ ಏನು ಹೇಳಿದ್ದಿ, ನೀ ಮಾತು ಕೊಟ್ಟ ಪ್ರಕಾರ ಎರಡು ಹೆಜ್ಜೆ ನಿನ್ನು, ಎರಡು ಹೆಜ್ಜೆ ನಾನು, ನಾ ಕಷ್ಟದಾಗಿದ್ದಾಗೆಲ್ಲ ಬರೀ ಎರಡೇ ಹೆಜ್ಜೆ ಮೂಡ್ಯಾವಪ್ಪ, ಅಂದ್ರೆ ನಿನ್ನೂ ಎರಡು ಹೆಜ್ಜೆ ಮೂಡೇ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದೇವ್ರು ಹೇಳ್ತಾನು, ಅಯ್ಯೋ ಹುಚ್ಚಪ್ಪ, ಆ ಮೂಡಿರ್ತಕ್ಕಂಥ ಎರಡು ಹೆಜ್ಜೆ ನಿನ್ನೂ ಅಲ್ಲ ನನ್ನೂ ಅವು ಅಂತಾನೋ. ಮನುಷ್ಯ ಗಾಬರಿ ಆಗ್ಬಿಡ್ತತಿ, ಏನು ಹೇಳಾಗತ್ತಿ ನೀನು ಅಂತ ಕೇಳ್ತಾನೆ. ಅದಕ್ಕೆ ದೇವ್ರು ಹೇಳ್ತಾನು, ನೀನು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಪಾರ ನಂಬಿಕೆಯಿಂದ ಏನು ಮಾಡೀನಿ ಅಂತಂದ್ರೆ, ನೀ ಕಷ್ಟದಾಗಿದ್ದಾಗ ನಾನು ನಿನ್ನನ್ನು ಎತ್ಕೊಂಡು ಸಾಗೀನಿ, ಅಂದ್ರೆ ನಿನಗೆ ಎಷ್ಟೇ ಕಷ್ಟ ಬಂದರೂ ನಾನು ನಿನ್ನ ಕೈ ಬಿಟ್ಟು ಹೋಗಿಲ್ಲ, ನಿನ್ನ ಜೊತೆಗೆ ನಡೆಯೋದಲ್ಲ, ನಿನ್ನನ್ನು ನಾನು ಹಿಂಗೆ ಕೈಯಾಗ ಅಂಗೈಯಾಗ ಎತ್ತಿ ಹಿಡ್ಕೊಂಡು ಜೋಪಾನ ಮಾಡ್ಕೊಂಡು ಬಂದೀನಪ್ಪ. ಅದಕ್ಕೆ ನೀ ಕಷ್ಟದಾಗಿದ್ದಾಗೆಲ್ಲ ಮೂಡಿರ್ತಕ್ಕಂಥ ಹೆಜ್ಜೆ ನಿನ್ನೂ ಅಲ್ಲ, ಅವು ನನ್ನೂ, ಯಾಕಂದ್ರೆ ನೀನು ನನ್ನ ಕೈಯಾಗಿದ್ದಿ ಅಂತ ಹೇಳ್ತಾನೆ. ಎಷ್ಟು ಅದ್ಭುತವಾದ ಕಥೆಯಲ್ಲ ಸ್ನೇಹಿತರೆ. ಅದಕ್ಕೆ ನಾವೇನು ಮಾಡಬೇಕು, ನಾವು ದೇವರನ್ನ ಏನು ಮಾಡಬೇಕು ಅಂದರೆ ನಂಬಬೇಕು. ದೇವ್ರ ಅದಾನು, ಆಧ್ಯಾತ್ಮ ಅನ್ನೋದೊಂದೈತಿ, ಭಕ್ತಿ ಅನ್ನೋದೊಂದೈತಿ ಅನ್ನೋದನ್ನು ನಾವು ನಂಬಬೇಕು. ಸರಿ, ಈ ರೀತಿಯಾದ ನಂಬಿಕೆಗಳು ನಮಗೆ ಬರ್ಬೇಕಂದ್ರೆ ನಾವೇನು ಮಾಡ್ಬೇಕ್ರಿ? ನಾವು ಹೇಳಿದ್ನಲ್ಲ, ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭಾವವ ಮಾಡುವುದು. ಇಲ್ಲಿ ಶರಣರು ಏನು ಬಳಸ್ತಾರ್ರಿ ಅಂತಂದ್ರೆ ಅನುಭಾವ ಅನ್ನುವಂಥ ಪದವನ್ನು ಬಳಸ್ತಾರೆ. ಈ ವಚನ ಬರೆದಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಚನ್ನಬಸವಣ್ಣನವರು. ಅವರನ್ನ ನಾವು ಏನಂತ ಕರಿತೀವಿ ಅಂತಂದ್ರೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ ಅಂತ ಕರಿತೀವಿ, ಹೌದ್ರಿ? ಅದಕ್ಕೆ ಅವ್ರು ಹೇಳ್ತಾರ, ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು. ಇವಾಗ ನಾವೇನು ಮಾಡ್ತೀವಿ ಅಂತಂದ್ರೆ ತಲೆ ಸ್ನಾನ ಮಾಡ್ತೀವಿ. ತಲೆ ಹೊಲಸಾತು ಅಂತಂದ್ರೆ ನಾವೇನು ಮಾಡ್ತೀವಿ, ತಲೆ ಸ್ನಾನ ಮಾಡ್ತೀವಿ. ಅದಕ್ಕೇನಂತ ಕರೀತಾರೆ, ಮಹಾಮಜ್ಜನ ಅಂತ ಕರೀತಾರೆ. ಇನ್ನು ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು. ಅವಾಗೆಲ್ಲ ಏನು ಮಾಡ್ತಾ ಇದ್ರು, ಮಡಿವಾಳರೇ ಬಂದು ಬಟ್ಟೆಗಳನ್ನು ತೊಳೆದು ತೊಳಿತಾ ಇದ್ರು. ಆ ಕಾರಣದಿಂದ ಈ ವಚನದೊಳಗ ಆ ಪದವನ್ನ ಬಳಸಿದಾರ, ಮ ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು. ಇವಾಗ ನಾವು ಕೂಡ ಏನು ಮಾಡ್ತೀವಿ, ದಿನದಿಂದ ದಿನಕ್ಕೆ ನಮ್ಮ ಬಟ್ಟೆಗಳನ್ನ ತೊಳೆದು ಒಣಗಿ ಹಾಕಿ ಅವನ್ನ ಏನು ಮಾಡ್ತೀವಿ, ಸ್ವಚ್ಛಗೊಳಿಸ್ತೀವಿ.
ತಲೆ ಸ್ವಚ್ಛಗೊಳಿಸೋದಾತು, ಬಟ್ಟೆ ಸ್ವಚ್ಛಗೊಳಿಸೋದಾತು, ಆದ್ರೆ ತಲೆ ಬಟ್ಟೆ ಒಳಗಿರ್ತಕ್ಕಂಥ, ದೇಹದೊಳಗಿರ್ತಕ್ಕಂಥ ಒಂದು ಮನಸ್ಸು ಅನ್ನೋದೊಂದು ಐತಲ್ಲ, ಅದನ್ನ ಸ್ವಚ್ಛ ಮಾಡೋದು ಹೆಂಗ್ರಿ? ಅದನ್ನ ಸ್ವಚ್ಛ ಮಾಡಿ ಮಾಡೋದು ಹೆಂಗಂತಂದ್ರ ಕೂಡಲ ಚೆನ್ನ ಸಂಗಯ್ಯನ ಶರಣರ ಅನುಭಾವವ ಮಾಡುವುದು. ಅಂದ್ರ ಶರಣರ ವಚನಗಳನ್ನ ಓದುದು, ಶರಣರ ಅನುಭವಗಳನ್ನ ಕೇಳುವುದು, ಸಂತರ ಮಹಾತ್ಮರ ಜೀವನ ಚರಿತ್ರೆಯನ್ನ ಕೇಳೋದು, ಇವನ್ನೆಲ್ಲ ಮಾಡೋದ್ರಿಂದ ಏನಾಗ್ತತಿ ಅಂತಂದ್ರ ಮನಸ್ಸು ಸ್ವಚ್ಛ ಆಗ್ತತಿ ಅಂತ ಹೇಳ್ತಾರೆ ಶರಣರು. ಮನಸ್ಸು ಸ್ವಚ್ಛ ಆದಾಗ ಮಾತ್ರ ಏನಾಗ್ತತಿ, ದೇವರು ಬಂದಲ್ಲಿ ನೆಲೆಸ್ಲಿಕ್ಕೆ ಅನುಕೂಲ ಆಗ್ತತಿ. ಆಮೇಲೆ ನಾವೇನ್ ಮಾಡಕ್ ಶುರು ಮಾಡ್ತೀವಿ ಅಂದ್ರ ದೇವ್ರ ಮೇಲೆ ನಂಬಿಕೆ ಇಡಕ ಶುರು ಮಾಡ್ತೀವಿ. ಜೀವನ ನಿಂತಿರೋದ ಎದ್ರ ಮೇಲ್ರಿ ಅಂತಂದ್ರ ನಂಬಿಕೆ ಅನ್ನುವಂಥ ಮೂರಕ್ಷರದ ಪದದ ಮೇಲೆ. ಆ ನಂಬಿಕೆ ಅಂದ್ರೆ ಏನು, ಆ ನಂಬಿಕೆ ಅಂದ್ರೆ ಹೆಂಗಿರ್ಬೇಕು ಅನ್ನೋದನ್ನ ನಾವು ನಾಳೆ ದಿನ ಚರ್ಚೆ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.